ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಹೋಗ್ತಿರೋದು ಕರ್ನಾಟಕದ ಕಾವೇರಿ ತೀರದ ಒಂದು ವಿಚಿತ್ರ ಊರು, ತಳಕಾಡು. ಇಲ್ಲಿ ಮಣ್ಣೇ ಮಾತನಾಡ್ತದಂತೆ. ಕೆಲವರು ಹೇಳ್ತಾರೆ, ರಾತ್ರಿ ಬಂದ್ರೆ ಈ ಮಣ್ಣು ಜೀವಂತವಾಗ್ತದೆ, ಯಾರಾದರೂ ಹೆಜ್ಜೆ ಹಾಕಿದ್ರೆ ಅವರ ಹೆಜ್ಜೆಯೇ ಹಾಳಾಗತ್ತೆ. ಆದರೆ ಇವತ್ತು ಈ ಕತೆ ಶಾಪದ ಬಗ್ಗೆ ಅಲ್ಲ, ಇದು ಸತ್ಯ ಮತ್ತು ಸುಳ್ಳಿನ ಯುದ್ಧದ ಬಗ್ಗೆ. ನಮ್ಮ ಇಬ್ಬರು ನಾಯಕರು Vikram ಮತ್ತು ಮಾಯಾ ಇವತ್ತು ಈ ಮಣ್ಣಿನ ಸತ್ಯ ಹುಡುಕಲು ಬಂದಿದ್ದಾರೆ. Vikram ಕಾವೇರಿ ಹತ್ತಿರ ಕಾರ್ ನಿಲ್ಲಿಸ್ತಾನೆ.
ಮಾಯಾ, ಮೈಕ್ ಆನ್ ಮಾಡು.
ಎಂದು ಹೇಳ್ತಾನೆ. ಮಾಯಾ ನಗುತ್ತಾಳೆ.
Ready, recording on.
ನಮಸ್ಕಾರ, ಇದು ನಮ್ಮ ಪಾಡ್ಕ್ಯಾಸ್ಟ್ ಕಡಲೆ ಬೆಳಕು ಕ್ರೈಮ್ ಕ್ರಾನಿಕಲ್ಸ್. ಇಂದು ನಾವು ಕೇಳ್ತಾ ಇದ್ದೀವಿ ತಳಕಾಡಿನ ಮಣ್ಣಿನ ಮಂತ್ರ.
ಸಂಜೆ ಆಗ್ತಿದೆ. ಕಾವೇರಿ ನದಿ ಮೌನವಾಗಿದೆ. ಹತ್ತಿರದ ಕಾಡಿನಲ್ಲಿ ಕಾಗೆ ಕೂಗುತ್ತಿವೆ. ಮಣ್ಣಿನ ಮೇಲೆ ನೂರಾರು ಪಾದಗುರುತುಗಳು. ಆದರೆ ಯಾವತ್ತೂ ಕೊನೆ ಕಾಣ್ತಿಲ್ಲ. ಅವರನ್ನು ಎದುರುಗೊಳ್ತಾಳೆ ಶೈಲಜಾ ಅಕ್ಕ, ಸ್ಥಳೀಯ ಮಾರ್ಗದರ್ಶಕಿ.
ಮೂರು ಜನ 3 ತಿಂಗಳಲ್ಲಿ ಸತ್ತರು. ಒಬ್ಬ ಛಾಯಾಗ್ರಾಹಕ, ಒಬ್ಬ ಆಂಟಿಕ್ವಿಟೀಸ್ ವ್ಯಾಪಾರಿ, ಮತ್ತೊಬ್ಬ ಊರ ಕಾವಲುಗಾರ. ಅವರು ಎಲ್ಲರೂ ಒಂದೇ ಸಮಯದಲ್ಲಿ ಈ ಮರಳಿನ ನಡುವೆ ಕಾಣೆಯಾಗಿದ್ದಾರೆ.
Vikram ಕಣ್ಣು ತಿರುಗಿಸ್ತಾನೆ.
ಶಾಪ ಇಷ್ಟೇನಾ? ನಾನು ಎವಿಡೆನ್ಸ್ ನೋಡ್ತೀನಿ.
ಶೈಲಜಾ ಗಂಭೀರವಾಗಿ ಹೇಳ್ತಾಳೆ.
ಶಾಪವಲ್ಲ, ದುರಾಸೆ. ಕೆಲವರು ಹಳೆಯ ಕತೆಗಳನ್ನು ಬಳಸಿ ಹೊಸ ದುಷ್ಟತನ ಮಾಡ್ತಿದ್ದಾರೆ.
ರಾತ್ರಿ ಗಾಳಿ ನಿಂತಿದೆ. ಮಾಯಾ ಕಿವಿಗೊಟ್ಟು ಕೇಳ್ತಾಳೆ.
ವಿಕ್ಕಿ, ನಿಂಗ್ ಶಬ್ದ ಕೇಳಿಸ್ತಾ?
ದೂರದಿಂದ ಗಾಳಿ ಶಬ್ದ ಬರುತ್ತಿದೆ. ಮಣ್ಣು ಸಣ್ಣ ವೃತ್ತದಂತೆ ತಿರುಗುತ್ತಾ ಇದೆ. Vikram ಫ್ಲಾಶ್ಲೈಟ್ ಹಾಯಿಸ್ತಾನೆ.
ಅಲ್ಲಿ ಏನೋ ಚಲಿಸ್ತಿದೆ.
ಪಾದಗುರುತುಗಳು, ಲೋಹದಂತೆ ಕತ್ತಲೆ ಬಣ್ಣದ ಗುರುತು. ಮನುಷ್ಯರ ಗುರುತು ಅಲ್ಲ. ಅವರು ಡ್ರೋನ್ ಹಾರಿಸ್ತಾರೆ. ಕ್ಯಾಮ್ರಾದಲ್ಲಿ ಕಾಣ್ತದೆ ಒಬ್ಬ ಕಪ್ಪು ಮುಖವಾಡ ತೊಟ್ಟವನು. ಆ ಮುಖವಾಡ ಲೋಹದಂತೆ ಹೊಳೆಯುತ್ತಿದೆ. ಅಕಸ್ಮಾತ್ ಕ್ಯಾಮ್ರಾ ಫ್ಲಿಕ್ಕರ್ ಆಗ್ತದೆ. ಫೀಡ್ ಕತ್ತಲೆ. ಮಾಯಾ ಕೂಗುತ್ತಾಳೆ.
ವಿಕ್ಕಿ, ನೆಲ ಅಲುಗಾಡ್ತಿದೆ.
ಮಣ್ಣು ಕುಸಿದು ಇಬ್ಬರೂ ಜಾರಿ ಬೀಳುವ ಮುನ್ನ ಶೈಲಜಾ ಹಗ್ಗ ಎಸೆದು ಅವರನ್ನು ಎಳೆಯುತ್ತಾಳೆ. ನೆಲದ ಒಳಗೆ ಒಂದು ಗುಹೆ. ಗುಹೆಯ ಬಾಗಿಲಿನ ಹತ್ತಿರ ಒಂದು ಲೋಹದ ತುಂಡು. ಅದ ಮೇಲೆ ಅಕ್ಷರ ರ.
ರಕ್ತ.
ಮಾಯಾ ತುಟಿಗಳು ಕದಿಯುತ್ತವೆ. ಶೈಲಜಾ ಮುಖ ಬಣ್ಣ ಬದಲಾಗುತ್ತದೆ.
ರಕ್ತ ಬೀಜ.
ಅವಳು ನಿಧಾನವಾಗಿ ಹೇಳುತ್ತಾಳೆ.
ಈ ಮರಳಿನ ಕೆಳಗೆ ನಿಜವಾಗಿಯೂ ಒಂದು ರಹಸ್ಯ ಇದೆ. ಹಲವಾರು ಶತಮಾನಗಳ ಹಿಂದೆ ಇಲ್ಲಿ ರಕ್ತ ಬೀಜ ಎನ್ನುವ ಕಪ್ಪು ಮಾಂತ್ರಿಕ ವಾಸಿಸುತ್ತಿದ್ದ.
ಅವನಿಗೆ ಒಂದು ಪಂಚಲೋಹದ ಮುಖವಾಡ ಇತ್ತು. ಅದರಿಂದ ಅವನು ಮಣ್ಣು ಕದ್ದಾಡಿಸಬಹುದು, ಜನರ ಮನಸ್ಸನ್ನು ವಂಚಿಸಬಹುದು ಮತ್ತು ಪ್ರಕೃತಿಯ ಶಕ್ತಿಯನ್ನು ಕದಿಯಬಹುದು. ಒಂದು ದಿನ ಒಬ್ಬ ಸಿದ್ಧರು ಅವನನ್ನು ಜಯಿಸಿದರು. ಆದರೆ ಮುಖವಾಡವನ್ನು ನಾಶ ಮಾಡೋದು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅದು ಐದು ತುಂಡುಗಳಾಗಿ ಮಾಡಿದರು. ಪ್ರತಿ ತುಂಡನ್ನು ಬೇರೆ ಬೇರೆ ತೀರ್ಥಕ್ಷೇತ್ರಗಳಲ್ಲಿ ಮರೆಮಾಡಿದರು. ತಳಕಾಡಿನ ಮರಳು, ಆಗುಂಬೆ, ಶೃಂಗೇರಿ, ಬಾದಾಮಿ ಗುಹೆಗಳು, ಜೋಗದ ಕಾಡುಮಳೆ ಪ್ರದೇಶ. ಯಾರು ಈ ಐದು ತುಂಡುಗಳನ್ನು ಸೇರಿಸ್ತಾರೋ ರಕ್ತಬೀಜನ ಪ್ರಾಚೀನ ಶಕ್ತಿ ಮತ್ತೆ ಬದುಕುತ್ತದೆ.
ಅಷ್ಟರಲ್ಲಿ ದೂರದಿಂದ ಯಾರೋ ಬರುತ್ತಾರೆ. ಜಗನ್ನಾಥ, ಒಬ್ಬ ಹಳೆಯ ವಸ್ತುಗಳ ವ್ಯಾಪಾರಿ. ಅವನು ಹೇಳುತ್ತಾನೆ,
ಯಾರೋ ಹೊಸ ಕಳ್ಳ ಬಂದು ಈ ತುಂಡುಗಳಿಗಾಗಿ ಶಾಪದ ನಾಟಕ ಹಾಕ್ತಿದ್ದಾರೆ. ಮಣ್ಣನ್ನು ಎಬ್ಬಿಸುವ ಯಂತ್ರಗಳನ್ನೇ ಬಳಸಿದ್ದಾರೆ.
ರಾತ್ರಿ ಮತ್ತೆ ತಳಕಾಡಿನ ಮಧ್ಯೆ. ಕಾವೇರಿ ಶಾಂತಿ. ವಿಕ್ರಮ್ ಮತ್ತು ಮಾಯಾ ಕ್ಯಾಮೆರಾ ಸಜ್ಜು ಮಾಡ್ತಾರೆ. ದೂರದಲ್ಲಿ ಇಬ್ಬರು ಶ್ಯಾಡೋ ಫಿಗರ್ಸ್. ಅವರು ಮೋಟರ್ ಆನ್ ಮಾಡ್ತಾರೆ. ಮಣ್ಣು ತೂಗುತ್ತದೆ. ಮಾಯಾ
ಈಗ!
ಎಂದು ಕೂಗುತ್ತಾಳೆ. ಅವಳು ಫ್ಲಾಶ್ ಲೈಟ್ ಬಿಡಿಸ್ತಾಳೆ. ವಿಕ್ರಮ್ ಹೋಗಿ ಮೋಟರ್ ಕಟ್ ಮಾಡ್ತಾನೆ. ಎಲ್ಲವೂ ನಿಂತು ಹೋಗುತ್ತದೆ. ಪೊಲೀಸರು ಬರುತ್ತಾರೆ. ಎರಡು ಕಳ್ಳರು ಬಂಧಿತರಾಗುತ್ತಾರೆ. ಮಾಯಾ ನಿಟ್ಟುಸಿರಿಡುತ್ತಾಳೆ.
ಅಂತೂ ಮುಗಿತು.
ಆದರೆ ಮಂಜಿನಿಂದ ಇನ್ನೊಬ್ಬ ನೆರಳು ಹೊರಬರುತ್ತಿದೆ. ಈ ಬಾರಿ ಲೋಹದ ಮುಖವಾಡ ನಿಜವಾಗಿಯೇ ಪ್ರಕಾಶಿಸುತ್ತಿದೆ. ವಿಕ್ರಮ್ ನಿಧಾನವಾಗಿ ಹೇಳುತ್ತಾನೆ,
ಇವರು ಆ ಯಂತ್ರ ಬಳಸಿ ಓಡಾಡಿದ ಕಳ್ಳರಲ್ಲ, ಇದು ಬೇರೆ ಯಾರೋ.
ಮುಖವಾಡದ ವ್ಯಕ್ತಿ ಮೌನವಾಗಿ ಕೈಯನ್ನು ಎತ್ತುತ್ತಾನೆ. ಅವನ ಕೈಯಲ್ಲಿ ಅವರು ಪತ್ತೆ ಹಚ್ಚಿದ ಪಂಚಲೋಹ ತುಂಡು ಇದೆ. ಅವನು ನಗುತ್ತಾನೆ. ಒಂದು ಶತಮಾನಗಳ ದಾರಿಯಲ್ಲಿ ನಡೆಯುವ ನಗೆ.
ಮೊದಲ ತುಂಡು ಕೊನೆಗೂ ಸಿಕ್ಕಿತು.
ಮಾಯಾ ಭಯದಿಂದ ಹಿಂದಕ್ಕೆ ಸರಿಯುತ್ತಾಳೆ. ವಿಕ್ರಮ್ ಕೇಳುತ್ತಾನೆ,
ನೀನು ಯಾರು ಮತ್ತು ಈ ತುಂಡುಗಳಿಂದ ನಿನಗೆ ಏನು ಬೇಕು?
ಅವನು ನಿಧಾನವಾಗಿ ಉತ್ತರಿಸುತ್ತಾನೆ,
ಪಂಚಲೋಹ ಮುಖವಾಡಕ್ಕೆ ಐದು ಹೃದಯಗಳು ಬೇಕು. ಮೊದಲದು ತಳಕಾಡು, ಮುಂದಿನದು ಆಗುಂಬೆ ಮಳೆಯಲ್ಲಿ.
ಮಂಜು ಗಟ್ಟಿಯಾಗುತ್ತದೆ. ಒಂದೇ ಹೊತ್ತಿನಲ್ಲಿ ಅವನು ಕಾಣೆಯಾಗುತ್ತಾನೆ. ಮಂಜಿನೊಳಗಿಂದ ಅವನ ಧ್ವನಿ ಮಾತ್ರ ಕೇಳಿಸುತ್ತದೆ.
ನನ್ನನ್ನು ಹಿಡಿಯಲು ಬಯಸಿದರೆ ಮಳೆಯ ದಾರಿಗೆ ಬನ್ನಿ.
ಮಾಯಾ ಮತ್ತು ವಿಕ್ರಮ್ ಒಬ್ಬರನ್ನೊಬ್ಬರು ನೋಡುತ್ತಾರೆ. ಮಾಯಾ,
ಇದು ಕೇವಲ ಕಳ್ಳರ ಟ್ರಿಕ್ ಅಲ್ಲ, ಇದು ನಿಜವಾದ ರಹಸ್ಯ.
ಹೌದು, ಮತ್ತು ನಾವು ಈಗ ಅದರಲ್ಲಿ ಒಳಗೆ ಬಿದ್ದಿದ್ದೇವೆ.
ಕ್ಯಾಮೆರಾ ಮಣ್ಣು ಮೇಲೆ ಜಿಗಿದಂತೆ ತೋರುತ್ತದೆ. ತುಂಡು ಹೋಗಿದರೂ ಗುರುತು ಮಾತ್ರ ಮಣ್ಣಿನ ಮೇಲೆ ಹೊಳೆಯುತ್ತಿದೆ. ವಿಕ್ರಮ್ ಮತ್ತು ಮಾಯಾ ಈ ನಿಗೂಢತೆ ಇನ್ನೂ ಮುಗಿದಿಲ್ಲ ಎಂದು ಅರಿತುಕೊಂಡಿದ್ದಾರೆ. ಇದು ಇನ್ನಷ್ಟು ಕತ್ತಲೆಯ ಆರಂಭ ಮಾತ್ರ.